ದಸರಾಗೆ ಬಂದಿರುವಂತಹ ಏಕಲವ್ಯ ಆನೆನೆ ಮೂಡಿಗೆರೆ ಬೈರಾನ ಸೆರೆ ಕೇವಲ ಇಪ್ಪತ್ತು ತಿಂಗಳಲ್ಲೇ ಅರಣ್ಯ ಇಲಾಖೆಯ ಮನಸ್ಸಿಗೆದ್ನ ಏಕಲವ್ಯ ಪಳಗಿಸುವುದರಲ್ಲಿ ಮಾವುತ ಇದಾಯತ್ನ ಪಾತ್ರ ಎಷ್ಟು ಮುಂದೊಂದು ದಿನ ಏಳ್ನೂರ ಐವತ್ತು ಕೆಜಿಯ ಚಿನ್ನದ ಅಂಬಾರಿಯನ್ನ ಹೊತ್ತು ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತು ತಿರುಗ್ತಾನ ನಮ್ಮ ಏಕಲವ್ಯ ಸ್ಟೋರಿಯನ್ನು ನೋಡೋಣ ನಿಮ್ಮ ಎಂ ಸಿ ಜಿ ಕೌಶಲ್ಯ ಯೂಟ್ಯೂಬ್ ಚಾನೆಲ್ನಲ್ಲಿ ಏಕಲವ್ಯ ಆ ಏಕಲವ್ಯನ ಬಗ್ಗೆ ನಾವು ಸರ್ ಹತ್ರ ಗಜಪಾಯಣದ ದಿನನೇ ಒಂದು ಸ್ವಲ್ಪ ಕೇಳ್ಕೊಂಡಿದ್ವಿ ಸೊ ಅದು ಆ್ಯಕ್ಚುಲಿ ಮೂಡಿಗೆರೆ ಭೈರ ಅಂತ ಹೇಳ್ತಾರೆ ಜೂನಿಯರ್ ಬೈರ ಜೂನಿಯರ್ ಬೈರ್ಯ ಅವನು ಸೀನಿಯರ್ ಭೈರ ಬೇರೆ ಅವನು ಭಯಂಕರ ಇದ್ದಾನೆ ಒಂದು ಆರೂವರೆ ಸಾವಿರ ಕೆ ಜಿ ಮೇಲೆ ಇದಾನೆ ಅವನಿಗೆ ಒಂದು ಅರವತ್ತು ಅರವತ್ತೈದು ವರ್ಷ ಆಗಿದೆ ಇದು ಮಾಧ್ಯಮದವರು ಮತ್ತೆ ಸೋಷಿಯಲ್ ಮೀಡಿಯಾದವರು ಹೆಸರಿಟ್ಟ ಜೂನಿಯರ್ ಭೈರ ಆದರೆ ಇವನೇ ಮೂರು ಜನನ ಸಾಯಿಸ್ತಾ ಒಬ್ಬ ಒಬ್ಬ ಅರ್ಜುನ ಕೂಲಿಕಾರನ್ನ ಹೊತ್ಕೊಂಡೋಗಿ ಕಾಡೊಳಕ್ ಸಾಯಿಸಿ ಅಲ್ಲಿಂದ ವಾಪಸ್ ಬಂದು ಮತ್ತೆ ರೋಡಲ್ಲಿ ಬಂದು ಗೀಳಿಟ್ಟಿದ್ದ ಇಟ್ಟಿದ್ದ ನಾನು ವಸಂತ ಎಲ್ಲ ಹೋದಾಗ ವೆಂಕಟೇಶಣ್ಣ ಅವಾಗ ಇವನು ನಮ್ಮೆಲ್ಲ ಅಟ್ಯಾಕ್ ಮಾಡಕ್ ಬಂದ ಎರಡು ಸತಿ ಕಾಡಲ್ಲಿ ಅಟ್ಯಾಕ್ ಮಾಡಕ್ ಹಿಡಿಬೇಕು ಅಂತ ಹೇಳಿ ಹಿಡೀಬೇಕು ಅಂತ ಆಗಿ ಬೇರೆ ಆನೆ ಹಿಡಿಯಕ್ಕೆ ಬಿಡದಲ್ಲೇ ಊರ್ನರೆಲ್ಲ ಮತ್ತೆ ಕ್ಯಾಂಪ್ ಚೇಂಜ್ ಮಾಡಿ ಆಮೇಲೆ ಇವನು ಅಚಾನಕ್ ಆಗಿ ಇವನು ಓಡೋಗಿ ನಮ್ಮ ಸಕಲೇಶ್ಪುರ ವಶನ್ ಘಾಟಲ್ಲಿ ಕದ್ದು ಕೂತ್ಕೊಂಡು ನಾನಲ್ಲಿ ಊರನ್ನೆಲ್ಲ ಬಿಟ್ಟು ಯಾನೇ ಅಂತ ನೋಡಬೇಕು ಅಂತ ಹೇಳಿ ಒಂದು ಕಡೆ ನಿಂತಾಗ ಆವಾಗ ಒಂದು ಸರ್ತಿ ನನ್ನ ಮೇಲೆ ಅಟ್ಯಾಕ್ ಮಾಡೋಕೆ ಬಂದ ನಾನು ತಪ್ಪಿಸ್ಕೊಂಡು ಓಡೋದಿದೆ ಆಮೇಲೆ ಇವನು ತಾನಾಗೆ ತಾ ಇವ್ನ ಫ್ರೆಂಡಿನ ಜೊತೆ ಬಂದು ಸಿಕ್ಕಿಬಿದ್ಬಿಟ್ಟ ಊರೊಳಗೆ ಬಂದು ಗೊತ್ತಾಗಿತ್ತ ಇವನಿಗೆ ನನ್ನ ಹಿಡಿಯಾಗ್ ದಿವ್ಸ ಮೂರು ಸಾರಿ ತಪ್ಪಿಸ್ಕೊಂಡು ಹೋದ ನಮ್ಮ ಹತ್ರ ಆಮೇಲೆ ನಮ್ದು ಸಕಲೇಶ್ಪುರ ಮತ್ತೆ ಮೂಡಿಗೆರೆ ವೆಷಂಗಡ ಬಾರ್ಡರ್ ಅಲ್ಲಿ ಮೂಡಿಗೆರೆ ತಾಲೂಕನ್ನು ಬಿಟ್ಟು ನಮ್ ತಾಲೂಕಿಗೆ ಬಂದ ನಮ್ಮ ತಾಲೂಕಲ್ಲಿ ಇನ್ನೂ ಕಾಡು ಚಿಕ್ಕಾಗಿರೋದು ವ್ಯಸ್ಟನ್ ಕಾಟ್ ಹಾಗಾಗಿ ಅಲ್ಲಿ ಯಾರಿಗೂ ಹೋಗಕ್ಕೆ ಆಗ್ಲಿಲ್ಲ ಬೆಟ್ಟ ಗುಡ್ಡಗಳು ಅಲ್ಲಿ ಎರಡು ತಿಂಗಳು ಕತ್ಕುತಿದ್ದ ಇವನು ಇವನು ಹಿಡಿಯಕ್ಕೆ ಬಂದಿದ್ದಾರೆ ಗೊತ್ತಿತ್ತು ಇವನಿಗೆ ಯಾಕೆಂದ್ರೆ ಆನೆಗಳು ಸ್ಮೆಲ್ಲು ಆಮೇಲೆ ಕಾಡೊಳಗೆ ನಾವು ಇವನು ಮಲಗಿದಲ್ಲಿಗೆಲ್ಲ ಹೋಗಿದ್ದು ಅದನ್ನೆಲ್ಲ ಗೊತ್ತಾಗಿತ್ತು ಕೂಡ ಇವನಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಗಲಾಟೆ ಅಂತ ಗಲಾಟೆ ಮಾಡಿದ್ರು ಗಲಾಟೆ ಮಾಡಿ ಒಂದು ಡಿ ಅದು ಎಸ್ ಪಿ ಒಂದು ಜೀಪ್ನೆಲ್ಲ ದೂಕಿ ಅದನ್ನ ಬೀಳ್ಸಕ್ ಹೋಗಿ ಆಮೇಲೆ ಅದನ್ನ ಲಾಠಿ ಚಾರ್ಜ್ ಮಾಡಿ ಎಲ್ಲ ನಡೀತು ಮೂಡಿಗೆರಲ್ಲಿ ಭಾರಿ ಆಯಿತು ಆಯ್ತು ಅಷ್ಟು ಅಗ್ರೆಸಿವ್ ಆಗಿದ್ದು ಅಗ್ರೆಸಿವ್ ಅಂದ್ರೆ ಬರೋದು ಹಿಡಿಯೋದು ಸಾಯಿಸೋದು ಹೋಗೋದು ಹಾಗಾಗಿತ್ತು ಆಮೇಲೆ ಇದು ಬಿದ್ದು ಕೂಡ್ಲೆ ಹಿಡಿಯೋ ದಿವಸ ನಾನು ನಾನು ಪ್ರಶಾಂತ ಆನೆ ಮೇಲೆ ನಾನೊಂದು ಗನ್ ಇರಲಿಲ್ಲ ಅವ್ರ ಹತ್ರ ಫಾರೆಸ್ಟ್ನರ್ ಹತ್ರ ಆವಾಗಲ್ಲಿ ಲೋಕಲ್ ಕಾಫಿ ಪ್ಲಾಂಟರ್ ಒಬ್ಬನ ಹತ್ರ ಗನ್ ತಗೊಂಡು ನಾನು ಹೋಗಿ ಅಂತ ನಮಗೆ ಅಲ್ಲಿ ಫಾರೆಸ್ಟ್ನರು ನಮ್ಮ ಡಿ ಎಫ್ ಐ ಹೇಳಿದರು ನಾನು ಪ್ರಶಾಂತ ಆನೆ ಮನೆ ಒಳಗೆ ಹೋದಾಗ ಕೆಲವು ಆನೆಗಳು ಕಾಡೊಳಗೆ ಕಾಡಾನೆ ಸಾಕಿದಾನೆಗಳನ್ನ ಬಿಟ್ಟು ಮೇಲೆ ಮನುಷ್ಯರನ್ನ ಕೂತರ ಮೇಲೆ ಅಟ್ಯಾಕ್ ಮಾಡಕ್ ನೋಡ್ತೇವೆ ಇದು ನನ್ನ ಮೇಲೆ ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡಕ್ಕೆ ನೋಡ್ತಾ ಇತ್ತು ಅಷ್ಟೊತ್ತಿಗೆ ವೆಂಕಟೇಶನ್ ಹೊಡೆದ್ರು ಆನೆ ಮೇಲೆ ಪ್ಲಸ್ ನೀವು ಮೇಲ್ಗಡೆ ಕೂತಿದ್ರೆ ನಿಮ್ಮನ್ನು ಟಾರ್ಗೆಟ್ ಮಾಡ್ಕೊಂಡಿತ್ತು ಮನುಷ್ಯರನ್ನೇ ಟಾರ್ಗೆಟ್ ಮಾಡೋದು ಕೆಲವು ಆನೆಗಳು ಇದು ನನ್ನ ಟಾರ್ಗೆಟ್ ಮಾಡಿತ್ತು ಆಮೇಲೆ ಅಷ್ಟೊತ್ತಿ ವೆಂಕಟೇಶನ್ ಇದ್ದರು ಅಭಿಮನ್ಯು ಆನೆ ಮೇಲೆ ಕೂತರು ಇದಕ್ಕೆ ಹೊಡೆದ್ರು ಹೊಡೆದ್ ಕೂಡ ಅಭಿಮನ್ಯು ತಿರುಗಿ ಇದಕ್ಕೆ ಒಂದು ಫೈಟ್ ಮಾಡ್ತು ಓಕೆ ಆಮೇಲೆ ಇದು ಬಿದ್ದು ಕೂಡಲೇ ನಾನು ಫಸ್ಟು ಆನೆಯಿಂದ ಈಗ ಪ್ರಶಾಂತ ಆನೆ ಮೇಲೆ ಇಳಿದು ಇದ್ರ ಒಂದು ಗುರ್ತಿದೆ ಆದರೆ ಇದು ಹೇಗೆ ಅಂದರೆ ಇದು ಈಗ ಸ್ವಲ್ಪ ಕಡಿಮೆ ಆಗಿದೆ ಅವಾಗ ಸೊಕ್ಕಿ ಕಾಡಾನೆ ಸೊಕ್ಕಿತ್ತಲ್ಲ ಸೊಕ್ಕಿತ್ತು ಅಂದ್ರೆ ಫ್ಯಾಟ್ ಇತ್ತು ಇದು ಈಗ ಸುಮಾರು ಒಂದು ಐನೂರು ಕೆಜಿ ಕಡಿಮೆ ಆಗಿರ್ ಸಾವಿರ ಕೆಜಿ ಕಡಿಮೆ ಆಗಿರ್ಬೋದು ಬೆನ್ನ ಮೇಲೆ ಒಂಟೆ ಬೆನ್ ಮೇಲೆ ಇರ್ತಲ್ಲ ಆ ತರ ದಿಬ್ಬ ಇತ್ತು ನಾನು ಅವಾಗ ಅದು ಬಿದ್ದ ಕೂಡಲೇ ಅಳತೆ ಮಾಡಿದೆ ನನ್ನ ಈ ಕೈಯಲ್ಲಿ ಒಂದು ಎರಡು ಮೂರು ಮೂರು ಗೇಣು ಇಷ್ಟು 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 ಉದ್ದ ಆಮೇಲೆ ಇಷ್ಟು ಎತ್ತರ ಇತ್ತು ಬಯಿ ಕಡಿಮೆ ಆಗಿದೆ ಅವಾಗ ಪ್ರತ್ಯೇಕ ಕಾಣ್ತಿತ್ತು ಈ ಕಾಣ್ತಿತ್ತು ಅವಾಗ ಅವಾಗ್ಲೇ ನಾನು ಹೇಳ್ದೆ ಈ ಆನೆಗೆ ಏನೋ ಒಂದು ಲಕ್ಷಣ ಇದೆ ಎಲ್ಲಾ ಆನೆಗಳದ್ದು ವಯಸ್ಸಾದ ಮೇಲೆ ಕಿವಿಗಳು ಮುಂದಕ್ಕೆ ಬಾಗ್ತವೆ ಈ ಆನೆಗೆ ಹಿಂದಕ್ಕೆ ಬಾಗಿದೆ ಏನೋ ಲಕ್ಷಣ ಇದೆ ಅಂದೆ ನೋಡಿ ಒಂದೂವರೆ ವರ್ಷಕ್ಕೆ ಇಲ್ಲಿ ಬಂದಾಯ್ತು ಸರ್ ಊಹೆ ಮಾಡಿದ್ರ ಈ ಆನೆ ಇಷ್ಟು ಬೇಗ ಪಳಗತ್ತೆ ಇಷ್ಟು ಬೇಗ ಜನರು ಯಾಕಂದ್ರೆ ನೀವು ಹೇಳ್ದಂಗೆ ಅಷ್ಟು ಅಗ್ರೆಸಿವ್ ಆಗಿ ಜನರನ್ನ ಕೊಲ್ದು ಜನ ಗಲಾಟೆ ಮಾಡಿ ಅಪ್ಪ ಬೇಡ ನಮ್ಮನ್ಗೆ ಇವನ್ಗೆ ಹಿಡಿದ್ಕೊಂಡು ಟೊಗ್ಗಿ ಅನ್ನುವಂತ ಆನೆ ಇಷ್ಟು ಚೆನ್ನಾಗಿ ನಾನು ಕನಸಲ್ಲೂ ಯೋಚನೆ ಮಾಡಲಿಲ್ಲ ನನಗೆ ಅದೇ ಒಂದ್ ದೊಡ್ಡ ಆಶ್ಚರ್ಯ ಕಾಣ್ತಾ ಇದೆ ಆಮೇಲೆ ಮನುಷ್ಯರು ಸ್ಮೆಲ್ ಬಂದ್ ಕೂಡ ಕಾಡೊಳಗಿಂದ ಗೀಳಿಡೋದು ಮರ ಮುರಿಯೋದು ಆಮೇಲೆ ಅಟ್ಟಿಸ್ಕೊಂಡ್ ಬರೋದು ಇದೆಲ್ಲ ನಡೀತಾ ಇತ್ತು ನನಗೆ ನನಗೆ ಈಗೆಲ್ಲ ಕನಸಲ್ಲೇ ಅನಿಸ್ತಾ ಇದೆ ಅದು ಒಂದೂವರೆ ವರ್ಷಕ್ಕೆ ಇಷ್ಟು ಬದಲಾವಣೆ ಆಯ್ತು ಅಂದ್ರೆ ಇದೊಂದು ದೊಡ್ಡ ದೇವರದ ಆಸೆ ಇದೇ ಇರಬಹುದು ನಾನು ಅವತ್ತು ಅದೇ ಹೇಳಿದ್ನಲ್ಲ ನಾನು ಕಾಡೊಳಗೆ ಹೇಳಿದೆ ಇದೇನೋ ಒಂದು ಲಕ್ಷಣ ಇದೆ ಇದ್ರ ಕಿವಿ ನೋಡಿ ಹಿಂದಕ್ಕೆ ಬಾಗಿದೆ ಮುಂದಕ್ಕೆ ಬಾಗೇ ಇಲ್ಲ ಆಮೇಲೆ ಅವಾಗ ಭಾರಿ ಕಲರ್ ಇತ್ತು ದಪ್ಪ ಇತ್ತು ಅಂತ ನೋಡಿ ಅದ್ರ ಕೋರೆ ಅದ್ರದ್ದು ನಿಲುವು ಆಮೇಲೆ ತಲೆ ಎತ್ತಿ ನಿಲ್ತದೆ ಆನೆಗಳಲ್ಲಿ ಮೂರು ಜಾತಿ ಉಂಟು ನಮ್ಮ ಸಕಲೇಶ್ ಇರೋ ಆನೆಗಳೆಲ್ಲ ಕೋರೆಗಳ ಗುಡ್ಡ ಅದೇ ಕೊಡಗು ಮತ್ತೆ ನಮ್ಮ ಭದ್ರಾ ಆನೆಗಳು ಕೋರೆ ಉದ್ದ ನೋಡಿ ಇದು ಕೋರೆ ಹೇಗೆ ಬಂದಿದೆ ಎಲ್ಲ ಒಂದು ಬಹುಶಃ ದೇವರ ಇದಿರಬಹುದು ಇದು ಸಿಕ್ಕಿದ್ದು ಇದು ಒಂದು ದಿವಸ ನಮ್ಮ ಸಕಲೇಶ್ಪುರ ವೆಸ್ಟರ್ನ್ ಘಾಟ್ ಅಲ್ಲಿ ಇದ್ದ ಆನೆ ಇನ್ನೊಂದು ಆನೆ ಜೊತೆ ಬಂದು ಆ ಆನೆ ಮುಂದೆ ಹೋಗುತ್ತೆ ಬೆಳಿಗ್ಗೆ ಹತ್ತುವರೆ ಟೈಮಲ್ಲಿ ಈ ಆನೆ ಅಲ್ಲಿ ಯಾರೋ ಕಂಡು ಕಂಡುಕೊಳ್ಳಿ ಅವನ್ನ ಅಟ್ಯಾಕ್ ಮಾಡೋಕ್ಕೆ ಟಿಸ್ಕೊಂಡ್ ಬರುತ್ತೆ ಆ ಟಿಸ್ಕೊಂಡ್ ಬಂದಿದ್ದು ಅಲ್ಲೇ ಒಂದು ಎರಡು ಎಕರೆ ಆಗಲೇ ಕಾಡೊಳಗೆ ಹೋಗಿ ಸೇರ್ಕೆ ಬಿಡುತ್ತೆ ಆಮೇಲೆ ಅಲ್ಲಿ ಒಬ್ಬ ಫಾರೆಸ್ಟ್ ಹುಡುಗನ್ನ ಟಿಸ್ಕೊಂಡು ಹೋಗುತ್ತೆ ಅವನು ಮರ ಹತ್ತಿ ಮೇಲಿಂದ ಪಟಾಕಿ ಅದ್ರ ಮೇಲೆ ಹಾಕ್ತಾನೆ ಇದು ಹೋಗಿ ಮರ ಅಲ್ಲಾಡಿಸುತ್ತೆ ಅಂತ ಆನೆ ಅಂದ್ರೆ ಇದೆಲ್ಲ ನೀವು ಇದನ್ನ ಹಿಡಿಯಕ್ಕೆ ಹೋಗದಂತ ಸಂದರ್ಭದಲ್ಲಿ ನಡೆದಿತ್ತು. ಅದೇ ಅವತ್ತೆ ಅಂತಾನೆ ಇಷ್ಟು ಸೌಮ್ಯ ಇಷ್ಟು ಇದಾಯ್ತು ಅಂದ್ರೆ ಇದೆಲ್ಲ ದೇವರ ಒಂದು ಇದಿರ್ಬೋದು ಪೂರ್ವ ಯೋಜಿತ ಹಹ ಇರಬಹುದು. ದೇವರ ಕಾರ್ಯ ಇದು. ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ಆ ನಮ್ಮ ಪರಂಪರೆ ಉಳಿಸಕ್ಕೆ ಬಂದಿರ ನಮ್ಮ ಏಕಲವ್ಯ ಅದರಲ್ಲಿ ಇದನ್ನ ಹಿಡಿಯತಿ ಪ್ರತಿ ಇದ್ರಲ್ಲೂ ನಾನು ಇದನಲ್ಲ ಅನ್ನು ನನಗೆ ಅದೇ ಖುಷಿ ಓಕೆ. ನೀವು ನೋಡಿದ ಏಕಲವ್ಯ ಕಾಡಲ್ಲಿ ಆಗಿ ಇದ್ದಂತ ಏಕಲವ್ಯ ಇವತ್ತು ಕೇವಲ ಒಂದು ಅಡಿ ದೂರದಲ್ಲಿ ನಮ್ಮ ಹೊಸಂತ ಮರದ ಮೇಲೆ ಕೂತಿದ್ದಾನೆ ನಾನು ಸತ್ತೋದ್ರಲ್ಲ ವೆಂಕಟೇಶಣ್ಣ ಒಟ್ಟಿಗಿದೀವಿ ಆವಾಗ ಇಟ್ಕೊಂಡ್ ಬಂದು ನಮ್ಮಿಂದ ಇಪ್ಪತ್ತಡಿ ದೂರಕ್ಕೆ ಬಂದಿತ್ಕಂತ ಅವತ್ತೇನಾರ ಅಟ್ಯಾಕ್ ಮಾಡಿದ್ರೆ ನಾವು ತಪ್ಪಿಸ್ಕೊಂಡು ಕಷ್ಟ ಇತ್ತು ಅಂತ ಏಕಲವ್ಯ ಈಗ ನಾನು ಹೋಗಿ ಅದ್ರ ಕೋರೆ ಎಲ್ಲ ಮುಟ್ಟಿ ಮುಖ ಮುಟ್ಟಿದ್ವಿ ನನಗೆ ಆಶ್ಚರ್ಯ ಇದೆ ಒಟ್ಟು ಏಕಲವ್ಯ ಇದಕ್ಕೆ ಆಕ್ಚುಲಿ ಏಕಲವ್ಯ ಅಂತಾನೆ ಹೆಸರಿಟ್ಟಿದೆ ಸರ್ ಅಥವಾ ಇಡಿದಾಗ ಬೇರೆ ಯಾವ್ದಾದ್ರು ಇದು ಮೀಡಿಯಾದವರು ಪೇಪರ್ ನರ್ ಹೆಸರು ಬೈರ ಬೈರ ಆದ್ರೆ ಒರಿಜಿನಲ್ ಬೈರ ಬೇರೆ ಇದ್ದ ಈಗ ಇವರು ಏಕಲವ್ಯ ಅಂತ ಹೆಸರಿಟ್ರು ಅವಾಗ ಇದಕ್ಕೆ ಮೀಡಿಯಾದರದ ಹೆಸರು ಇದು ನಾವೆಲ್ಲ ಈ ಒಂಟೆ ಒಂಟೆ ಥರ ಈಗ ಬೆನ್ನಿರ ಆನೆ ಅಂತ ಮಾತಾಡ್ತಿದ್ರು ಅಲ್ಲಿ ಯಾರು ಸಿಗಲಿಲ್ಲ ನಾವು ಆ ಸಮಯದಲ್ಲಿ ನಾನು ಆಮೇಲೆ ಅವನ್ನ ಆ ಅರ್ಜುನನ ಅನ್ನೋ ವ್ಯಕ್ತಿನ ಒಂದು ರೋಡ್ ಸೈಡಿಂದ ಹೊತ್ಕೊಂಡು ಬೇರೆ ಕಡೆಗೆ ತಗೊಂಡೋಗಿ ಅಲ್ಲಿ ಅವನ್ನ ತುಣುದಾಕಿ ಕಾಡೊಳಗೆ ಹೋಗಿ ಮತ್ತೆ ರೋಡಿಗೆ ಬಂದು ಶೋ ಮಾಡಿ ಹೋಗಿದ್ದ ಇಟ್ಕೊಂಡು ಗಜಪಾಯಣ ದಿನ ನೀವು ನಮಗೆ ಸಿಗ್ತೀರಾ ಸಿಗ್ದಾಗ ಮಾತಾಡ್ತಾ ಏಕಲವ್ಯನ ಬಗ್ಗೆ ಹೇಳ್ತೀರಾ ಅವಾಗಲೂ ಇದೇ ಹೆಮ್ಮೆ ಇರುತ್ತೆ ನಿಮಗೆ ನಾವ್ ಹಿಡಿದಂಥ ಆನೆ ಮೊದಲನೇ ಬ್ಯಾಚ್ನಲ್ಲೇ ಬರ್ತಾ ಇದೆ ಮೊದಲನೇ ಹಂತದಲ್ಲಿ ಬರ್ತಾ ಇದೆ ಅಂತ ಆದರೆ ಅಲ್ಲಿಂದ ಇವತ್ತಿನವರೆಗೂ ಆದಂಥ ಬದಲಾವಣೆಯಲ್ಲಿ ಏಕಲವ್ಯ ಎಷ್ಟೋ ಸೀನಿಯರ್ ಆನೆಗಳಿದ್ರು ಮರಳುಮೂಟೆ ತಾಲೀಮ್ನಲ್ಲಿ ಏಕಲವ್ಯನ ಮೇಲೆ ಮರಳುಮೂಟೆಯನ್ನು ಹಾಕ್ತಾರೆ ಅಂದರೆ ಆ ಒಂದು ತಾಲೀಮ್ಗೂ ಕೂಡ ಇವನ ಹೆಸರು ಸೆಲೆಕ್ಟ್ ಆಗುತ್ತೆ ಇರುವಂಥ ಒಂದು ಏನು ಅಭಿಮನ್ಯು ನಂತರ ಧನಂಜಯ ಹಾಗೆ ಭೀಮ ಇನ್ನ ನಮ್ಮ ಗೋಪಿ ಈ ತರ ಇರುವಂತ ಸೀನಿಯರ್ ಮೋಸ್ಟ್ ಆ್ಯಾನಿಗಳಲ್ಲಿ ಇವನ ಹೆಸರು ಕೂಡ ಅದಕ್ಕೆ ಬರುತ್ತೆ ಮತ್ತೆ ಇವನ್ ಮೇಲೆ ಮರಳುಮೂಟೆ ಹಾಕ್ತಾರೆ ಚೆನ್ನಾಗಿ ಅದನ್ನ ನಿಭಾಯಿಸ್ತಾನೆ ಹಾಗೆ ಈಗ ಇನ್ನ ಮರದ ಒಂದು ಔಡವನ್ನ ಕಟ್ಟುವಂಥದ್ದು ಅದರ ತಾಲೀಮನ್ನ ಮಾಡುವಂಥದ್ದು ಅದರಲ್ಲೂ ಕೂಡ ಇವನ ಹೆಸರು ಇದೆ ಆದ್ರೆ ಅದನ್ನು ಕೂಡ ಇವನಿಗೆ ಮಾಡುವಂಥದ್ದು ಅಂದ್ರೆ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ ಬಂದಂತ ಒಂದೂವರೆ ವರ್ಷದಲ್ಲಿ ಇವನ್ ಇಷ್ಟೆಲ್ಲ ಮಾಡ್ತಾ ಈ ಒಂದು ಭರವಸೆಯನ್ನು ಹುಟ್ಟಿಸ್ತಾ ಇದ್ದಾನೆ ಅನ್ನೋದಾದ್ರೆ ಹೇಗನ್ಸುತ್ತೆ ಸರಿ ಇದು ಮುಂದೊಂದು ದಿನ ತಾಯಿ ಚಾಮುಂಡೇಶ್ವರಿ ಹೊತ್ಕೊಂಡು ಹೋಗ್ತಾನೆ ಯಾಕೆಂದ್ರೆ ಅವತ್ತು ಹಿಡಿದ್ರೆ ಕಿವಿ ಲಕ್ಷಣ ನೋಡಿ ಆನೆಗಳಿಗೂ ಸುಮಾರು ಲಕ್ಷಣಗಳು ಇರ್ತವೆ ಈಗ ನಮ್ಮ ದನಗಳನ್ನು ನಾವು ಕೊಳ್ಬೇಕಾದ್ರೆ ನಮ್ಮ ರೈತರು ನಮ್ಮ ಅದರದ್ದು ಸುಳಿ ಅದರದ್ದು ಎಲ್ಲವನ್ನು ನೋಡ್ತಾರೆ ಹಾಗೆ ಈ ಆನೆಗೂ ಒಂದು ಒಂದು ನೋಡಿ ಇಷ್ಟು ಆನೆಗಳಲ್ಲಿ ಅದರಲ್ಲಿ ಒಂದು ಕಳೆ ಇದೆ ಇದು ಬಹುಶಃ ಇದು ಪೂರ್ವ ನಿರ್ಧಾರನೇ ಆಗಿರ್ಬೋದು ದೇವಿದು ಇದು ಅನುಗ್ರಹ ಹಾಗಾಗಿ ಒಂದಾನೊಂದು ಕಾಲಕ್ಕೆ ಇದು ಅಂಬಾರಿ ಹೊರುತ್ತೆ ನೀವು ಸಂತೋಷದಲ್ಲಿ ಕೈ ಮುಗಿದ ತಾಯಿಗೆ ಏಕಲವ್ಯಗೂ ಕೂಡ ಕೈ ಮುಗಿಯುವಂತ ದಿನಗಳು ಬರುತ್ತೆ ಅನ್ಸುತ್ತೆ ಸರ್ ಬಹಳ ಜನರ ಒಂದು ಅಂದ್ರೆ ನಮ್ಮ ಮಾತಲ್ಲ ಇದು ಪಬ್ಲಿಕ್ ಏಕಲವ್ಯನ ನೋಡಿದಾಗ ಅನ್ಸುವಂತ ಮಾತನ್ನ ನಮ್ಮ ಜೊತೆ ಕೆಲವೊಂದು ಕಮೆಂಟ್ಸ್ ನ ಮೂಲಕ ಅಥವಾ ಸಿಕ್ಕಿದಾಗ ಶೇರ್ ಮಾಡುವಂತದ್ದು ಏಕಲವ್ಯ ಮುಖ ಒಂದ್ ಸ್ವಲ್ಪ ನೋಡಿದ್ರೆ ಅಥವಾ ಕಂಜನ್ ಮುಖ ಸ್ವಲ್ಪ ನೋಡಿದ್ರೆ ಒಂದಷ್ಟು ಜನಕ್ಕೆ ಅರ್ಜುನನ ನೋಡ್ದ ಹಾಗೆ ಅಥವಾ ಎಲ್ಲೋ ಅರ್ಜುನ ಕಳಿಸ್ಕೊಟ್ಟಿರೋ ಅಂತ ಒಂದು ಭಾವನೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ ನಿಮ್ಗೆ ಇದು ಮುಖ ಇನ್ನೊಂದ್ ಸ್ವಲ್ಪ ತಲೆ ಎತ್ತಿ ಇನ್ನೊಂದ್ ಸ್ವಲ್ಪ ದಪ್ಪ ಆಗಿ ಅಂದ್ರೆ ಒಂದ್ ಸ್ವಲ್ಪ ಏಜ್ ಆಗ್ಬೇಕು ಇನ್ನೊಂದ್ ಹತ್ತು ವರ್ಷ ಅಂದ್ರೆ ಕಡಿಮೆ ನಲವತ್ತೈದು ವರ್ಷ ಆಗ್ಬಹುದು ಇದಕ್ಕೆ ಆ ಸಮಯಕ್ಕೆ ಇವೊಂದ್ ದಪ್ಪ ಬರ್ತಾನೆ ಎತ್ತರ ಆಗ್ತಾನೆ ಇನ್ನೊಂದ್ ಸ್ವಲ್ಪ ಎತ್ತರ ಬೆಳಿಲಿಲ್ಲ ಅಂದ್ರೂ ಸ್ವಲ್ಪ ಎದ್ದು ಕಾಣ್ತಾನೆ ಆವಾಗ ಅರ್ಜುನನ ಲುಕ್ ಇದಕ್ ಬರುತ್ತೆ ಇಬ್ರು ಎರಡು ಆನೆ ಫೈಟ್ ಮಾಡತ್ತಿಗೆ ಒಂದು ಭೀ ಅರ್ಜುನನ ಅಷ್ಟೇ ಒಂದು ಶಕ್ತಿ ಅಷ್ಟೇ ಆ ಥರದ್ದು ಒಂದು ಆನೆ ನಮ್ಮ ಸಕಲೇಶಪುರದಲ್ಲಿ ಇತ್ತು ಭೀಮನ್ಗಿಂತ ಈಗ ಭೀಮ ಇದೆ ಅಲ್ಲ ಅದೇ ರೀತಿ ಅದು ಕರೊಟ್ಟಿಗೆ ಸಿಕ್ಕಿಸೋದು ಹೋಗ್ಬೋದು ಓ ಓಕೆ ಹಾಂ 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 ಸರ್ ಇನ್ನು ಈ ಮೂಡಿಗೆರೆ ಭೈರ ಅನ್ನುವಂಥದ್ದು ಇದು ಆಕ್ಚುಲಿ ನೀವು ಹೇಳಿದಂಗೆ ಜೂನಿಯರ್ ಭೈರ ಅಂತ ಬಟ್ ಆ ಭೈರ್ಯ ಯಾವ ಥರ ಸರ್ ಅದು ಸದ್ಯಕ್ಕೆ ಯಾವ ಥರ ಇದೆ ಜನರೊಟ್ಟಿಗೆ ಯಾವ ಥರ ಇರುತ್ತೆ ಅಥವಾ ಅದ್ರದ್ದು ಏನಾದ್ರು ಎಗ್ರೆಸಿವ್ ನೇಚರ್ ಇದೆಯಾ ಹೆಂಗೆ ಅದೊಂದು ಭಾರಿ ಸೌಮ್ಯ ಸಮಾ ಸ್ವಭಾವದ ಸುಮಾರು ಆರೂ ಆರೂವರೆ ಸಾವಿರ ಕೆ ಜಿ ಇರೋದೊಂದು ಆನೆ ನಾನು ಅದನ್ನ ಈ ಸರ್ತಿ ಬೇಸ್ಗೆಯಲ್ಲಿ ಅದ್ರ ಜೊತೆನೇ ಇದ್ದೆ ಅದು ಆನೆ ಸುಮಾರು ಕುದುರೆಮುಖದಿಂದ ಕುದುರೆಮುಖ ಬೆಳ್ತಂಗಡಿ ಭಾಗದಿಂದ ಚಾರ್ಮುಡಿ ಘಾಟಿಯಿಂದ ನಾಣ್ಯ ಭೈರವ ದೇವಸ್ಥಾನ ಅಲ್ಲಿ ಐದು ಕಾಲಭೈರವ ದೇವಸ್ಥಾನಗಳಿದೆ ವೆಷ್ಣಘಾಟು ಎಲ್ಲ ಕಾಲಭೈರವ ದೇವಸ್ಥಾನಗಳಿಗಾಗಿ ಆಮೇಲೆ ಎತ್ತಿನ ಭುಜ ಆ ಭಾಗದಲ್ಲಿ ಬಂದ ಆನೆ ನಮ್ಮ ಸಕಲೇಶ್ಪುರ ಭಾಗಕ್ಕೆ ಬಂದು ಅಲ್ಲಿ ಜೈನ್ಕಲ್ ಬೆಟ್ಟ ಅಂತಿದೆ ಅಲ್ಲಿ ಆಮೇಲೆ ಕಬಿನಾಲೆ ಫಾರೆಸ್ಟ್ ಅಂತ ಒಂದು ಫಾರೆಸ್ಟ್ ಇದೆ ಅಂದರೆ ವೆಸ್ಟರ್ನ್ ಘಾಟಲ್ಲೇ ಅಲ್ಲಿಂದ ಶಿರಾಡಿ ಘಾಟಿಗಾಗಿ ಕೊಡಗಿನ ಪುಷ್ಪಗಿರಿಯವರಿಗೂ ಅವನು ಹೋಗ್ತಾನೆ ಬರ್ತಾನೆ ಅದ್ರ ಮಧ್ಯದಲ್ಲಿ ಒಂದೊಂದ್ಸತಿ ಬೈನೆ ತಿನ್ಬೇಕು ಅಂತ ಬೈನೆ ಮರಗಳು ಬಗನೆ ಮರಗಳು ಅವಾಗ ಊರಿಗೆ ಬಂದ್ಬಿಡ್ತಾನೆ ಈಗ ಬಂದಿದ್ದ ಈಗ ಆ ಭಾಗದಲ್ಲೇ ಎಲ್ಲ ಒಂದ್ ಕಡೆ ಇದಾನೆ ಈಗ ಯಾರಿಗೇನು ಮಾಡಿಲ್ಲ ಆದ್ರೆ ಈ ಬೆಂಗಳೂರು ಕಡೆಯಿಂದ ಬಂದು ಕೆಲವು ತರಲೆ ಹುಡುಗರು ಆನೆ ಸಿಕ್ಕ ಸಿಕ್ಕೂ ರೈಸ್ ಮಾಡೋದು ಬೈಕ್ ಆಲ್ಟ್ರ್ ಮಾಡ್ಕೊಂಡಿರ್ತಾರೆ ಆಮೇಲೆ ಕೂಗೋದು ಕಿರ್ಚಿದ ಅವಾಗ ಒಂದೊಂದ್ಸತಿ ಒಂದ್ಸತಿ ಅಟ್ಯಾಕ್ ಮಾಡಕ್ ಬಂದು ಅವ್ರು ಬೈಕ್ ಬಿಟ್ಟೆಲ್ಲ ಓಡಿದ್ರು ಅದೊಂದು ಬಿಟ್ಟರೆ ಇಷ್ಟವರೆಗೆ ಯಾರಿಗೂ ಏನು ಮಾಡಿಲ್ಲ ಇಷ್ಟಿಷ್ಟು ಹತ್ತಿರಕ್ಕೆ ಸಿಕ್ತಾನೆ ಒಬ್ಬರು ಮಾತಾಡ್ಸಲ್ಲ ಒಬ್ರು ಏನೂ ಮಾಡಲ್ಲ ಲೈಟ್ ಬಿಟ್ರೆ ಕಣ್ಮುಚ್ಕಂತಾನೆ ಇಲ್ಲ ಮುಖ ಹತ್ಲಕ್ ತಿರ್ಸ್ತಾನೆ ಆದ್ರೆ ಆನೆಗಳಿಗೆ ಬ್ರೈಟ್ ಲೈಟು ಆಗಲ್ಲ ನಾವು ಈಗ ಎಲ್ಲರ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆನೆ ಸಿಕ್ಕಿದೆ ಪಾರ್ಕ್ ಲೈಟ್ ಹಾಕೊಂಡು ಸೈಡಿಗೆ ನಿಲ್ಸ್ಕೊಂಡು ಇಲ್ಲ ಫುಲ್ ಆಫ್ ಮಾಡ್ಕೊಂಡು ಯಾರು ಮಾತಾಡದಲ್ಲಿದ್ರೆ ಸ್ವಲ್ಪ ಬ್ರೈಟ್ ಲೈಟ್ ಹಾಕೋದು ಹೌದು ಆವಾಗ ಏನಾಗ್ತದೆ ಆನೆ ಕಿರಿಕಿರಿ ಆಗ್ತದೆ ಹಾಗಾಗಿ ಒಂದು ಒಂದು ಬೈಕಿನ ಮೇಲೆ ಮಾತ್ರ ಅಟ್ಯಾಕ್ ಮಾಡಿರೋದು ಬಿಟ್ರೆ ಅಲ್ಲೂ ಏನಾಗಿದೆ ಅಂದ್ರೆ ಚಾರ್ಮುಡಿ ಘಾಟಿಯಲ್ಲಿ ಏ ಒಂದು ಹೊಸ ಟರ್ಬೈನೆಲ್ಲ ಮಾಡಿ ಕರೆಂಟ್ ಇದು ಮಾಡೋಕೆ ಎಲೆಕ್ಟ್ರಿಕ್ಸಿಟಿ ಇದು ಮಾಡೋಕ್ಕೆ ಮಾಡಿ ಅಲ್ಲಿ ಸೋಮನ ಕಾಡು ಅಂತ ಆ ಭಾಗದಲ್ಲಿ ಕುದುರೆ ಮುಗಿದ ಕಡೆಗೆ ಹೋಗೋದು ಆನೆಗಳು ಸೋಮನ ಕಾಡು ಆ ಭಾಗದಲ್ಲೇ ಪಾಸಾಗಬೇಕು ನಮ್ಮ ಸೈಡ್ ಬರೋಕ್ಕೆ ಅಲ್ಲಿ ಕಾರಿಡಾರ್ ಕಟ್ಟಾಗಿದೆ ಕಾರಿಡಾರ್ ಕಟ್ಟಾಗಿರೋದ್ರಿಂದ ಪದೇ ಪದೇ ಆನೆಗಳು ಚಾರ್ಮುಡಿ ಘಾಟಿಯಲ್ಲಿ ಬಂದು ನಿಂತ್ಕೊಂಡು ಅಲ್ಲಿ ಇದ್ದ ವಾಪಸ್ ಕೆಳಗೆ ಇಳಿಯೋಕಾಗದಲ್ಲಿ ವಾಪಸ್ ಹೋಗ್ತಾ ಇದಾವೆ ನೀವು ಹೇಳೋ ಪ್ರಕಾರ ಮೂಡಿಗೆರೆ ಬೈರ ಅನ್ನುವಂತ ಆನೆ ಏನಿದೆ ಅದು ಇನ್ಫ್ಯಾಕ್ಟ್ ನಮ್ಮ ಕಂಪೇರ್ ಮಾಡಿದ್ರು ಸಾಧು ಪ್ರಾಣಿ ಅದ್ರ ಮಾಡಲಿಲ್ಲ ಸರ್ ನೀವು ಹೇಳಿದ್ರಿ ಅದು ಸಾಕಷ್ಟು ಭೈರವ ದೇವಸ್ಥಾನದ ಹತ್ರ ಆಚೆ ಈಚೆ ತಾಲೂಕಿನ ಒಂದು ಒಟ್ಟಿಗೆ ಐದು ಕಾಲ ಭೈರವ ಇದಾವೆ ನೂರು ವರ್ಷದ ಹಿಂದೆ ಹೊಯ್ಸಳರ ಕಟ್ಟಿದ ದೇವಸ್ಥಾನ ದೇವಸ್ಥಾನಗಳು ಒಂದೇ ದಿವಸ ಆ ದೇವಸ್ಥಾನಗಳನ್ನ ಕಟ್ಟಿ ಮುಗಿಸ್ತಾರೆ ಅವು ವೆಸ್ಟರ್ನ್ಗಡ್ ಬಾರ್ಡರ್ಲೆ ಇರೋದು ಅಲ್ಲಿಂದ ಆ ಕಡೆ ಯಾವುದೇ ಹಳ್ಳಿ ಊರು ಇಲ್ಲ ಆ ಕಡೆ ಸೌತ್ ಕೆನರಾ ಮತ್ತೆ ವೆಸ್ಟರ್ನ್ ಘಾಟ್ ಅಲ್ಲಿ ಒಂದು ಕಾಲ ಬೈರ ದೇವಸ್ಥಾನದ ತರ ಇದ್ ಕಾಣಿಸ್ಕೊಂತು ನಾವು ನಮ್ಮ ಹುಡುಗರೆಲ್ಲ ಸೇರಿ ಇದಕ್ಕೆ ಭೈರ ಅಂತ ಹೆಸರಿಟ್ಟು ಅದೇ ಸಮಯದಲ್ಲಿ ಈ ಏಕಲವ್ಯ ಒಂದ್ ಒಬ್ಬ ಅರ್ಜುನ ಸಾಯಿಸ್ತು ಈ ಮೀಡಿಯಾದವರು ಪೇಪರ್ನರು ಇದಕ್ಕೆ ಅದೇ ಬೈರ ಅಂತ ಹೆಸರು ಅಂತ ಹೇಳಿ ಅದಕ್ಕೆ ನಾನ್ ಜೂನಿಯರ್ ಬೈರ ಅಂತ ಹೆಸರಿಟ್ಟೆ ಒಟ್ಟಾರೆ ಬೈರ ಅಥವಾ ಮೂಡಿಗೆರೆ ಅನ್ನೋ ಹೆಸರಿಂದ ನೋಡಿ ಎಷ್ಟು ಸತ್ಯ ಇದೆ ಬೈರ ಬಾರಿ ಪಾಪದನು ಅವನೊಬ್ಬ ಒಳ್ಳೆ ವ್ಯಕ್ತಿ ಒಳ್ಳೆ ಆನೆ ಬಟ್ ಅವನ ದೇಹಕಾರ ತುಂಬಾ ಚೆನ್ನಾಗಿದೆ ಅಂತ ರಚನೆ ನಾನು ಫೋಟೋ ಎಲ್ಲ ತೋರಿಸ್ತೀನಿ ಆಮೇಲೆ ಒಂದು ಆರೂವರೆ ಸಾವಿರ ಕೆಜಿ ಇರ್ಬೋದು ಭಾರಿ ದೊಡ್ಡ ಆನೆ ಬಲ ಆನೆ ಅದು ಕೋರೆ ಸ್ಟ್ರೈಟು ಎದುರುಗಡೆ ಆನೆ ಯಾವ್ದಾರ ಪೈಟಿಗೆ ಬಂದ್ರೆ ಅದ್ರ ಮುಖ ಎಲ್ಲ ಕಿತ್ಕೋ ಹೋಗ್ತದೆ ಆ ರೀತಿ ಇದೆ